ಹಾಯ್, ನಾನಿವತ್ತು ಡೆಂಗ್ಯೂ ಜ್ವರಕ್ಕೆ ಮನೆ ಮದ್ದು ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ ನಿಮ್ಮ ಹತ್ರ. ಒಂದು ಸ್ವಲ್ಪ ಕೈ ಬೇವಿನ ದಂಟಿರುತ್ತಲ್ಲ, ಅದು ತಕಣಕ, ಗಟ್ಟಿ ಇರೋದು 4 ಪೀಸ್ ತಗೊಂಡಿದ್ದೆ ನಾನು. ಮತ್ತು ಅಮೃತ ಬಳ್ಳಿ, ಶುಂಠಿ, ಒಂದು ನಿಂಬೆಹಣ್ಣು ತಗೊಂಡಿದ್ದೆ, ಸ್ವಲ್ಪ ಜೇನುತುಪ್ಪ. ನಿಂಬೆಹಣ್ಣು ಹಿಂಡ್ಕಂಡ್ಕ ಸ್ವಲ್ಪ ರಸ ತಕಣಕ. ಮತ್ತು ಶುಂಠಿ, ಅಮೃತ ಬಳ್ಳಿ, ಕೈಬೇವು ದಂಟು ಒಟ್ಟಿಗೆ ಹಾಕಿ ಗುದ್ಕಂತಿದ್ದೆ ನಾನು. ಗುದ್ದಿ ಆಯ್ತಾ, ಒಂದು ಪಾತ್ರೆ ಇಟ್ಟಿದ್ದೆ, ಪಾತ್ರೆಗೆ ಸ್ವಲ್ಪ ನೀರು ಹಾಕಂತಿದ್ದೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರೆ ಸರಿ. ನಾನು ಸ್ವಲ್ಪ ಮಾಡ್ಕೊತಿದ್ದೀನಿ, ಸ್ವಲ್ಪ ಸ್ವಲ್ಪ ಕುಡುವ ಅಂದಿಕ್ಕೆ. ಎಲ್ಲರೂ ಮಾಡ್ಕೊ ಕುಡಿಲಕ್ಕ ಏನು ತೊಂದರೆ ಇಲ್ಲ. ಇದು ಸ್ವಲ್ಪ ನಿಂಬೆ ರಸ ತಗೊಂಡಿದ್ದೆ ನಾನು, ಸ್ವಲ್ಪ ಜೇನುತುಪ್ಪ ಹಾಕಂತಿದ್ದೆ ಅದಕ್ಕೆ. ಒಳ್ಳೆ ಕೊದಿತಿತ್ತಿಗಳಲ್ಲ, ಆಯ್ಕೆ ಕೊದಿಕ ಗ್ಯಾಸ್ ಸ್ಲೋ ಇಟ್ಕ ಜಾಸ್ತಿ ಕುದಿಸ್ಕ, ಅದ್ರದ್ದು ರಸ ಎಲ್ಲ ಒಳ್ಳೆ ಬಿಡುತ್ತೆ. ಈಗ ಎಲ್ಲ ಕಡೆ ಡೆಂಗ್ಯೂ ಇತ್ತಲ್ಲ, ಅದಕ್ಕೆ ನಾನು ಈ ಮನೆ ಮದ್ದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕುಡಿಬೋದು, ಹಾಗೆ ಅಂತ ತೊಂದರೆ ಇಲ್ಲ ಇದು. ಈಗ ಕುದ್ದಾಯ್ತು, ನಾ ಗ್ಯಾಸ್ ಆಫ್ ಮಾಡ್ಕೊತಿದ್ದೆ. ಈಗ ಕೊದ್ದಾಯ್ತು, ಗ್ಯಾಸ್ ಆಫ್ ಮಾಡ್ಕೊತಿದ್ದೆ ನಾನು. ಒಂದು ಪಾತ್ರಕ್ಕೆ ಗಾಳಸ್ಕಣಕ ಜರಡಿ ತಗೊಂಡು ಹಾಲು ಗಳಿಸೋ ತನಕ ಗಾಳಸ್ಕೊಂತಿದ್ದೆ ನಾನು. ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಅವರಿಗೂ ಯೂಸ್ಫುಲ್ ಆಗುತ್ತೆ. ಎಂತಕ್ಕಂದರೆ ಈಗ ಜಾಸ್ತಿ ಡೆಂಗ್ಯೂ ಬರ್ತಾ ಇದೆ ಎಲ್ಲ ಕಡೆ. ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತೀನಿ, ಆಲ್ ಸೆಲೆಕ್ಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Bye, take care, thank you, thank you for watching.